ಯಾಕೆ ಕಳ್ತಾ ಇದೀಯಾ ಸಿಂಧು? ಯಾಕೆ ಕಳ್ತಾ ಇದೀಯಾ? ಯಾಕೆ ಹಲವು ದಿನಗಳಿಂದ ಹಂಬಲಿಸಿರೋ ಬೇಟೆ ನನ್ನ ಪಾಲಿಗೆ ಇವತ್ತು ಸಿಗ್ತಾ ಇದೆ. ಭಯನ?
ಯಾಕೋ ನನ್ನ ಜೀವನದಲ್ಲಿ ಹೀಗ್ ಕಾಣಿಸ್ತಾ ಇದೀಯಾ ನೀನು? ನೋಡು, ನನ್ನ ಗಂಡ ಬಂದ್ರೀಗ ಸುಮ್ಮನೆ ಬಿಡುದಿಲ್ಲ, ಸುಮ್ಮನೆ ಹೊರಟೋಗೋ ಮರ್ಕಟ.
ಏ, ನಿನ್ನ ಗಂಡ ಬಂದ್ರಲ್ಲವೇನೆ ನೋಡು, ಮರ್ಕಟ ಕರೆಕ್ಟ್, ಮರ್ಕಟ ನಾನು. It means ಮಂಗ. ಮಂಗನಾಗಿ ನಿನ್ನ ದೇಹದ ಅಂಗ ಸುಖವನ್ನ ಹೇಗಾದ್ರೂ ಭೋಗಿಸ್ತೀನಿ.
ನನ್ನ ಮೈ ಮುಟ್ಟೋದಕ್ಕೆ ಎಷ್ಟು ಧೈರ್ಯ ನಿನಗೆ?
ನೋಡ್ತೀನಿ ಗಂಗು, ಹೊರಟೋಗು ಇಲ್ಲಿಂದ, ಹೊರಟೋಗು ಗಂಗು.
ಏ, ಹೊರಟೋಗೋದಕ್ ಬಂದಿಲ್ಲ ಕಣೋ, ನಿನ್ನನ್ನ ಯಮಲೋಕಕ್ಕೆ ಕಳಿಸೋದಕ್ ಬಂದಿರೋದು.
ನನ್ನ ಮಗನೇ, ನಿನ್ನ ಹೆಂಡತಿ ಪ್ರಾಣ ಬೇಕು ಅಂತಾದ್ರೆ ಬಿಡೋ ಪಿಸ್ತೂಲ್ ನನ್ನ ಕೈಯಿಂದ, ಬಿಡೋ ಪಿಸ್ತೂಲ್ ನನ್ನ ಕೈಯಿಂದ.
ನೋಡು ನೋಡು,
ಸಾಯಿಸ್ತೀಯ ನೀನಾಗಿ ನಿನ್ನ ಹೆಂಡತಿಯನ್ನು ಸಾಯಿಸ್ತೀಯ. ನೋಡು, ಇವಳನ್ನ ಅದೆಷ್ಟೋ ದಿನಗಳಿಂದ ಆಸೆ ಪಟ್ಟಿದ್ದೆ, ನಿನ್ನ ಕಣ್ಣೆದುರಲ್ಲೇ ಇವಳನ್ನ ಭೋಗಿಸ್ತೀನಿ. ಏನ್ ಮಾಡ್ತೀಯೋ ನೋಡ್ತೀನಿ ನಾನು.
ಏ ಏನು ಮಾತು ಅಂತ ಆಡ್ತಾ ಇದ್ದೀಯಾ?
ಗಂಗು, ಸುಮ್ಮನೆ ಸಾಯ್ಬೇಡ, ಸುಮ್ಮನೆ ಸಾಯ್ಬೇಡ, ಹೊರಟು ಇಲ್ಲಿಂದ.
ಹೊರಟು ಹೋಗಲ್ಲ ಕಣೋ.
ನೋಡು ಗಂಗು, ಸಾರ್ ಹೇಳ್ತಾ ಇದ್ದೀರಿ, ಸಾರ್ ಹೇಳ್ತಾ ಇದ್ದೀರಿ, ಹೊರಟು ಹೋಗಿ ಇಲ್ಲಿಂದ. ಸಾಯಿಸ್ತೀಯ ನೀನು.
ನನ್ನ ಗಂಡನಿಗೆ ಏನು ಮಾಡ್ಬೇಡ, ಅವ್ರ ಪ್ಲೀಸ್, ನಿಂಗೇನು ಅನ್ಯಾಯ ಮಾಡಿದೀವಿ ನಾವು?
ಸಿಂಧು, ಸಿಂಧು, ಯಾಕೆ ಅಳ್ತೀಯ? ನಾನು ಬಂದಿದ್ದೇನಲ್ಲ ಈಗ, ನೀನು ಅಳ್ಬೇಡ,
ಜಾನ್, ಬಾಯ್ಲಿ ಜಾನ್, ಬಂದ್ಸ ಅವನನ್ನ.
ಅಯ್ಯೋ ದೇವ್ರೇ, ಬಿಟ್ಬಿಡಕ್ಕೆ, ನನ್ನ ಗಂಡನ ಬಿಟ್ಬಿಡಕ್ಕೆ, ಅವ್ರು ಏನ್ ತಪ್ಪು ಮಾಡಿಲ್ಲ. ಬೇಡ ಪಾಪಿ ಅವರನ್ನ, ಬೇಡ.
ಅಳ್ಬೇಡ ಸಿಂಧು, ಅಳ್ಬೇಡ.
ಅಳ್ಬೇಡ, ನಗು.
ನಾನಿದ್ದ ಮೇಲೆ ನೀನ್ ಭಯ ಪಡೋ ಚಾನ್ಸೇ ಇಲ್ಲ. ನಾನಿದ್ದೀನಿ ಸಿಂಧು, ನೀನ್ ಅಳಬಾರ್ದು, ಅಳ್ಬೇಡ. ಥೂ, ಒಂಟಿ ಹೆಣ್ಣನ್ನ ಕರ್ಕೊಂಡು ಬಂದು ನನ್ ಮೇಲೆ ಸೇಡ್ ತೀರ್ಸ್ಕೊಳ್ತಾ ಇದ್ದೀಯಲ್ಲ, ನೀನು ಒಂದು ಗಂಡ್ಸ. ಥೂ, ನಾ ಮರ್ದ.
ಆ ಗಂಡಸು ಅನ್ನೋದನ್ನು ತೋರಿಸ್ತೀನಿ. ಪ್ರತ್ಯಕ್ಷ ತಾಳಿ ಕಟ್ಟಿದ ಗಂಡನೇ ಎದುರು ನಿಂತಾಗ ಅವನ ಎದುರಿನಲ್ಲಿ ಆ ಹೆಂಡತಿನ ಬಲಾತ್ಕಾರ ಮಾಡ್ತೀನಲ್ಲ, ಆಗ ನೋಡ್ತೀರೋ ತೋರಿಸ್ತೀನಿ ನಾನು ಯಾರು, ಗಂಡು ಯಾರು ಅಂತ.
ಏ ಸೂರ್ಯ, ನಿನಗ ತಾಕತ್ತಿದ್ರೆ ನೀನು ನಿನ್ನ ತಾಯಿ ಎದೆ ಹಾಲ ಕುಡಿದು ಬೇಳದ ಗಂಡೆ ಆಗಿದ್ರೆ ಕೊಟ್ಟಿರೋ ಕೈಗಳನ್ನ ಬಿಚ್ಚು ನೋಡು, ಆಗ ಗೊತ್ತಾಗುತ್ತೆ ಈ ಸಿಂಹಕ್ಕಿರೋ ತಾಕತ್ತೇನನ್ನೋದು.
ಏಯ್ ಲಫಂಗ ನನ್ನ ಮಗನೇ, ಏನ್ ಹೇಳ್ತಾ ಇದೀಯ ನೀನು? ಇನ್ನೊಬ್ಬರ ಹೆಂಡ್ತಿನ ಇಟ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಿಲ್ಲ, ಎಷ್ಟು ಧೈರ್ಯ ಇರಬೇಕು ಅಂತ ನಿನಗೆ. ನೋಡು, ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾಳೆ. ನನ್ನ ಗಂಡನ ಕೈಯಲ್ಲಿ ಬಿಸಿ ನೋಡು, ನಿನ್ನ ಗುಂಡಿಯ ಬಿಸಿ ರಕ್ತವನ್ನ ಕುಡ್ದು ಚಾಮುಂಡಿ ತರ ಹೊರದು ತಿಂದ್ ಹಾಕಿ ಅಗ್ಸಿ ಬಾಳ್ಗೆ ರುಂಡವನ್ನ ಕಟ್ಟಿ ಬಿಡ್ತಾನೆ. ಹುಷಾರಾಗಿರೋ ನೀನು.
ಚಂದುಳ್ಳ ಚೆಲುವೆ, ನೀನು ಕಿರ್ಚಾಡ್ದಂಗು ಚಂದ ಕಣೆ, ನೀನ್ ಕಿರ್ಚಾಡ್ದಂಗು ಚಂದ. ಕೂಗಾಡು, ನನಗೇನು ಭಯ ಇಲ್ಲ. ಆದ್ರೆ ನಿನ್ನ ಗಂಡನ ಎದುರು ನಿನ್ನ ಶೀಲ ಬೇಕು.
ಏ ಸೂರ್ಯ,
ನೀನ್ ಸಾಯ್ತೀಯ ನೋಡು.
ಬೇಡ ಸೂರ್ಯ, ಬೇಡ.
ಗಂಗು, ನನ್ನ ದಾರಿಗಡ್ಡ ಬಂದಿರೋ ನೀನು ಸಾಯಲೇಬೇಕು. ನೀನು ಸತ್ತಾದ್ರೂ ನನ್ನ ಸುಖನ ತೀರ್ಸ್ಕೊಂಡೆ ತೀರ್ಸ್ಕೊಡ್ತೀನಿ, ತೀರ್ಸ್ಕೊಂಡೆ ತೀರ್ಸ್ಕೊಡ್ತೀನಿ. ಸಾಯೋ ಮೊದಲು ಹೊರಟೋಗೋ ಇಲ್ಲಿಂದ, ಸಾಯೋ ಮೊದಲು ಹೊರಟೋಗೋ ಇಲ್ಲಿಂದ.
ಬೇಡ. ಈ ಗಂಗು, ಈ ಸಿಂಧು ನನ್ನ ಬೇಟೆ. ಅನ್ಯಾಯವಾಗಿ ನೀನು ಕೊಲೆಗಾರನ ಪಟ್ಟವನ್ನ ಕಟ್ಕೊಳ್ಬೇಡ. ಕೊಡೋಣ ನಿನ್ ಕೈಲಿರೋ ಪಿಸ್ತೂಲನ, ಕೊಡೋಣ.
ಪ್ರೇಮ್, ಏನ್ ಹೇಳ್ತಾ ಇದ್ದೀಯಾ ನೀನು? ಆಡ್ತಿರೋ ಮಾತನ್ನ ನಂಬಿಕೆನು? ನನ್ನ ತಮ್ಮನಾಗಿ ಏನು ಬದಲಾಗ್ಬಿಟ್ಟಿಪ್ಪ.
ನಿಜ ಅಣ್ಣ, ನಿಜ. ನೀನು ಕ್ರಾಂತಿಕಾರಿ ಖಳನಾಯಕನಾದರೆ ನಾನು ಶಾಂತಿಕಾರಿ ಖಳನಾಯಕ. ಆದರೆ ನಮ್ಮಿಬ್ಬರ ಧ್ಯೇಯ ಒಂದೇ, ಶತ್ರುಗಳ ಸಂಹಾರ.
ಹಾಗಿದ್ರೆ ನಿನ್ನ ಕೈಯಿಂದಲೇ ನಡೆಯಲಿ ಮಾರಣ ಹೋಮ.
ನನ್ನ ಕೈಯಿಂದಲೇ ಇಬ್ಬರ ಮಾರಣ ಹೋಮ.
ಹೇ, ಪ್ರೇಮ್, ಪರವಾಗಿಲ್ಲ ಕಣೋ, ಒಳ್ಳೆಯ ಬಹುಮಾನವನ್ನು ಕೊಟ್ಟುಬಿಟ್ಟಿರಿ ನಮಗೆಲ್ಲ. ಅಲ್ಲ ಅಲ್ಲ, ಅಂಧನಾಗಿದ್ರು ಕೂಡ ಈ ಸಾಲ ಸೂಲ ಮಾಡಿ ಕಷ್ಟಪಟ್ಟು ಕಣ್ಣು ಬರುವಂತೆ ಮಾಡಿದ್ವಿ. ಓರ್ವ ಪ್ರಾಣ ಸ್ನೇಹಿತ ಹಾಗೂ ಅವರ ಹೆಂಡತಿಯ ಪ್ರಾಣ ತೆಗೆದಕ್ಕೆ ಸ್ಥಿತನಾಗಿದೆಯಲ್ಲ, ನೀನ್ ನಿಜವಾಗಿಯೂ ಪ್ರೇಮ ಅಲ್ಲ, ನೀನ್ ಮೈ ಮತ್ತೆ ತುಂಬಿಕೊಂಡಿರೋದು ಕಾಲ್ ಕೊಟ್ಕಾಯಿ ವಿಷ ಕಣೋ, ವಿಷ.
ಸಿಂಧು, ನೀನ್ ಅವನನ್ನ ಏನು ಅನ್ಬೇಡ. ಅವನು ನನ್ನ ಪ್ರಾಣ ಸ್ನೇಹಿತ ಕಣೆ. ಅವನು ನನ್ನನ್ನ ಕೊಂದ್ರು ಸರಿ, ಚೂರು ಚೂರು ಮಾಡಿ ತಿಂದ್ರು ಸರಿ, ಅವನ ಬಗ್ಗೆ ಇನ್ನೊಂದು ಮಾತಾಡಿದ್ರೆ ನಾನು ಸುಮ್ಮನಿರೋಲ್ಲ. ಬಾಯಿ ಮುಚ್ಕೊಂಡು ನಿಂತ್ಕೊಂಡಿರ್ಬೇಕು.
ಪ್ರೇಮ್, ಇವನ ಬಣ್ಣದ ಮಾತಿ ಮರಳಾಗ್ಬೇಡ. ಮೊದಲು ಅವನನ್ನು ಶೂಟ್ ಮಾಡ್ಬಿಡು, ಕೊಂದ್ಬಿಡು.
ನಿಜ ಅಣ್ಣ, ನಿಜ. ನೀನು ಖಳನಾಯಕರ ಖಳನಾಯಕ. ನಿನ್ನಂತ ಖಳನಾಯಕ ಈ ಪ್ರಪಂಚದಲ್ಲಿ ಬೇರೊಬ್ಬನಿಲ್ಲ.
ಇದೆಲ್ಲ ನಡೆದಿದ್ದು ಇದೆಲ್ಲ ನಡೆದಿದ್ದು ನಿನ್ನಿಂದಲ್ಲ ಕಣೋ, ನಿನ್ನಿಂದಲ್ಲ. ಇದಕ್ಕೆ ಕಾರಣ ಅವಳು, ಅವಳು ಅವಳು ಸಾಯ್ಬೇಕು.
ನನ್ನ ಕೊನೆಯ ಉಸಿರಿನೊಳಗೂ ನಿನ್ನೊಂದಿಗೆ ನಿನ್ನ ತಮ್ಮನಾಗಿರ್ತೀನಿ. ನಿನ್ನ ಹೆಂಡತಿಯೊಂದಿಗೆ ಮೈದುನನಾಗಿ ಅವಳ ಮಡಿಲಲ್ಲಿ ಮಗುವಾಗಿ ಸಾಯ್ತೀನಿ. ಇವತ್ತು ಆ ಪುಣ್ಯ ಆ ದೇವರು ನನಗೆ ಅರ್ಪಿಸಿನಪ್ಪ. ನಿಶ್ಚಿಂತನಾಗಿ ನಾನು ನಿಶ್ಚಿಂತನಾಗಿ ನಾನು ಸಾಯ್ತೀನಿ ಕಣ. ಕಾರಣ ಈ ದುಷ್ಟ ಅಣ್ಣ ಎನ್ನುವ ಪದಕ್ಕೆ
ನಿನಗೇನು ಆಗೋದಿಲ್ಲ ಕಣೋ, ನಿನಗೇನು ಆಗೋದಿಲ್ಲ.
ಅಂತ ಅಂತ
ನೋಡು ನೋಡು,
ಅಂತ ಪಾಪಿಯನ್ನ ಕೊಂದೆ ಎನ್ನುವ ಸಮಾಧಾನ ಈ ಪ್ರೇಮಿಗಿದೆ ಕಣೋ, ಈ ಪ್ರೇಮಿಗಿದೆ.
ನೀನು ನೀನು ನನ್ನನ್ನ ಬಿಟ್ಟು ಹೋಗೋದಿಲ್ಲ ಕಣೋ.
ಗಂಗು, ನನ್ನತ್ತಿಗೆಯನ್ನ ಚೆನ್ನಾಗಿ ನೋಡ್ಕೊಡ್ತೀನಿ ಅಂತ ಮಾತು ಕೊಡೋ ಗಂಗು, ಕೊಡು.
ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕವೆಲ್ಲ ಸ್ನೇಹ ಚಿರಂಜೀವಿ, ಹಾಡುವ ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ, ಲೋಕವೆಲ್ಲ ಸ್ನೇಹ ಚಿರಂಜೀವಿ, ಹಾಡುವ ಪ್ರೇಮ ಜೀವಿ.
ಬಿಟ್ಟು ಈ ಪ್ರಪಂಚದಲ್ಲಿ ನಾನು ಬದುಕೋಲ್ಲ ಕಣೋ.
ಸ್ನೇಹ ಜಿಂದಾಬಾದ್, ಪ್ರೀತಿ ಜಿಂದಾಬಾದ್, ಸ್ನೇಹ ಜಿಂದಾಬಾದ್, ಪ್ರೀತಿ ಜಿಂದಾಬಾದ್. ನಾನು ಸ್ನೇಹ ಜೀವಿ, ಲೋಕವೆಲ್ಲ ಸ್ನೇಹ ಚಿರಂಜೀವಿ, ಹಾಡುಬಾರ ಪ್ರೇಮ ಜೀವಿ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕವೆಲ್ಲ
ಯಾವಾಗಲೂ ಮಾತಾಡುವಾಗ ನೀನ್ ನನ್ನ ಕುಂಚುಕು ಕಣೋ, ನೀನ್ ನನ್ನ ಕುಂಚುಕು ಅಂತ
ಹಾಡುವ ಅಯ್ಯೋ ಅಯ್ಯೋ
ನೀನಿಲ್ಲದ ಈ ಪ್ರಪಂಚ ನನಗೆ ಶೂನ್ಯ.
ಅಯ್ಯೋ.
ನಿನ್ನನ್ನ ಬಿಟ್ಟು ಬದುಕೋದಕ್ಕಾಗೋದಿಲ್ಲ.
ಗಂಗು ನೋಡು, ಸ್ವಲ್ಪ ಸಮಾಧಾನ ತಂದ್ಕೋ. ನೋಡು, ಹಿಂಗೆ ಅಳ್ತಾ ಕೂತೆ ಅಂದ್ರೆ ಅವರು ಮುಂದೆ ಆಗೋ ಕಾರ್ಯಗಳನ್ನೆಲ್ಲ ಮಾಡೋರು ಯಾರು? ನೋಡಮ್ಮ ಸಿಂಧು, ನೀನು ಸ್ವಲ್ಪ ಸಮಾಧಾನ ಮಾಡ್ಕೋ.
ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕವೆಲ್ಲ ಸ್ನೇಹ ಚಿರಂಜೀವಿ, ಹಾಡುಬಾರ ಪ್ರೇಮ ಜೀವಿ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ,
ಶ್ರೀ ಶ್ರೀ ಕೊಡ್ಲಮನೆ ಮಹಾವಿಷ್ಣು ದೇವರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ನಡೆಸಿರುವಂತಹ ಈ ಒಂದು ನಾಟಕದ ಕೊನೆಯ ಪ್ರವೇಶ ಒಂದು ಬಾಕಿ ಇದೆ. ಆ ಪ್ರವೇಶದ ಪೂರ್ವದಲ್ಲಿ ಅಭಿನಂದನೆ ಸಲ್ಲಿಸುವುದು ಒಂದು ಶಿಷ್ಟಾಚಾರ. ಇನ್ನೊಂದು ಪ್ರವೇಶ ಇದೆ, ಅದಕ್ಕೂ ಪೂರ್ವದಲ್ಲಿ ಈ ಒಂದು ಅಭಿನಂದನಾ ಕಾರ್ಯಕ್ರಮನ ಮಾಡಿ ಮುಗಿಸ್ತೇನೆ. ದಯಮಾಡಿ ಅದೊಂದು ಪ್ರವೇಶವನ್ನ ನೋಡಿಕೊಂಡು ಇಲ್ಲಿ ತನಕ ಸಹಕರಿಸಿದಂತ ತಾವೆಲ್ಲರೂ ಸಹಕರಿಸಬೇಕಂತ ಕಳಕಳಿಯಿಂದ ಕೇಳ್ಕೊಳ್ತಾ ಈ ಒಂದು ನಾಟಕಕ್ಕೆ ಸ್ಥಳಾವಕಾಶ ಮಾಡಿಕೊಟ್ಟಂತ ಶ್ರೀಮತಿ ಸುನೀತಾ ಪಾಂಡುರಂಗ್ ಭಂಡಾರ್ಕ ಪಾಂಡುರಂಗ್ ಭಂಡಾರ್ಕ ವಿಠಲ್ ನಾಯ್ಕ್ ಹಲಸನಡಿಕೇರಿ, ದೇವೇಂದ್ರ ನಾಯ್ಕ್ ಹಲಸನಡಿಕೇರಿ ಇವರಿಗೆ ಶ್ರೀ ಮಹಾವಿಷ್ಣು ಹಾಗೂ ಶ್ರೀ ದುರ್ಗಾಂಬಾ ಗೆಳೆಯರ ಪರವಾಗಿ ತುಂಬ ಹೃದಯದ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಪಂಚಾಯತ್ ಪರವಾನಗಿಯನ್ನು ನೀಡಿದಂತ ಗ್ರಾಮ ಪಂಚಾಯತ್ ಬಳಕೂರು ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸರ್ವ ಸದಸ್ಯರಿಗೆ ವಂದನೆ ಅಭಿವಂದನೆಗಳು. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಧ್ವನಿವರ್ಗಕ್ಕೆ ಪರವಾನಗಿ ನೀಡಿದಂತ ಪೊಲೀಸ್ ಠಾಣೆ Manki P S I sir ಹಾಗೂ ಸರ್ವ ಸಿಬ್ಬಂದಿಗಳಿಗೆ ವಂದನೆ ಅಭಿನಂದನೆಗಳು. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಅತೀವ ಮುತುವರ್ಜಿಯಿಂದ ತಮ್ಮೂರಿನ ಜಾತ್ರೆ ಎನ್ನುವ ಒಂದು ಕಾಳಜಿ, ಅಭಿಮಾನ, ಪ್ರೋತ್ಸಾಹದಿಂದ ಈ ಒಂದು ನಾಟಕ ಪ್ರದರ್ಶನಕ್ಕೆ ಧನ ಸಹಾಯ ಮಾಡಿದಂತ ಎಲ್ಲ ದಾನಿಗಳಿಗೆ ವಂದನೆ ಅಭಿವಂದನೆಗಳು. ಅದೇ ರೀತಿ ಈ ಒಂದು ನಾಟಕದಲ್ಲಿ ಅತಿಥಿ ಕಲಾವಿದರಾಗಿ ಆಗಮಿಸಿದಂತ ಶ್ರೀ ಎಂ ಎನ್ ನಾಯ್ಕ್ ನೀಲ್ಕೋಡ್ ಹಾಗೂ ಶ್ರೀ ವಸಂತ್ ಗೌಡ ಆಲುಗೇರೆ ಇವ್ರಿಗೂ ಸಹ ನಮ್ಮ ಬಳಗದ ಪರವಾಗಿ ವಂದನೆ ಅಭಿವಂದನೆಗಳು. ಅದೇ ರೀತಿ ಈ ಒಂದು ಕಾರ್ಯ ನಾಟಕದಲ್ಲಿ ಸ್ತ್ರೀವೇಷ ಮಾಡಿದಂತ ಕಾವ್ಯ, ನೇತ್ರ ಹುಬ್ಬಳ್ಳಿ, ಶಿಲ್ಪ ಇವರಿಗೂ ಕೂಡ ವಂದನೆ ಅಭಿವಂದನೆಗಳು. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ರಂಗಸಜ್ಜಿಕೆ ಶ್ರೀ ಗೋಪಾಲ್ ಗೋಪಾಲಕೃಷ್ಣ ಡ್ರಾಮಾ ಸೀನ್ ಕುಮಟಾ ಕಲ್ಬಾಗ್ ನಂದ ಹಾಗೂ ಸಂಗಡಿಗರು ಇವ್ರಿಗೂ ಸಹ ವಂದನೆ ಅಭಿವಂದನೆಗಳು. ನಾಟಕ ಅಂದರೆ ಕೇವಲ ಪಾತ್ರಧಾರಿಗಳಷ್ಟೇ ಅಲ್ಲ, ಅದಕ್ಕೆ ಅದರದೇ ಆದಂತಹ ಸಂಗೀತವನ್ನು ನೀಡಿ ಈ ಒಂದು ನಾಟಕದ ಯಶಸ್ಸಿಗೆ ಕಾರಣಕರ್ತರಾದಂಥ ಸಂಗೀತ ಸಂಯೋಜಕರು ಶ್ರೀ ಶರಣಯ್ಯ ಬೇಗೂರ್ ಹಾಗೂ ಸಂಗಡಿಗರು ಇವ್ರಿಗೂ ಸಹ ವಂದನೆ ಅಭಿನಂದನೆಗಳು. ಹಾಗೆ ಈ ಒಂದು ನಾಟಕಕ್ಕೆ ವರ್ಣಾಲಂಕಾರ ಮಾಡಿ ಹಾಗೂ ಒಂದು ಒಂದು ಡ್ರೆಸ್ ಅನ್ನು ನೀಡಿದಂತ ಓಂಕಾರ್ ಓಂಕಾರ್ ಬಣ್ಣದ ಮನೆ ಇವರಿಗೂ ಸಹ ವಂದನೆ ಅಭಿವಂದನೆಗಳು. ಅದೇ ರೀತಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಸಮಸ್ತ ಬಳಕೂರಿನ ನಾಗರಿಕರಿಗೆ ಹಾಗೆ ಇಲ್ಲಿ ಆಗಮಿಸಿದಂತ ಕಲಾಭಿಮಾನಿಗಳಿಗೆ ವಂದನೆ ಅಭಿವಂದನೆಗಳು. ಅದೇ ರೀತಿ ಈ ಒಂದು ನಾಟಕದಲ್ಲಿ ನಾಟಕದ ಪ್ರಾರಂಭದಿಂದ ಕೊನೆಯ ತನಕ ಈ ಒಂದು ನಾಟಕದ ದೃಶ್ಯವನ್ನ ತಮ್ಮ ಒಂದು ಕ್ಯಾಮರಾದಲ್ಲಿ ಸೆರೆ ಹಿಡಿದಂತ ಸತೀಶ್ ಶೆಟ್ಟಿ ಅವರಿಗೂ ಸಹ ವಂದನೆ ಅಭಿನಂದನೆಗಳು. ಅದೇ ರೀತಿ ಈ ಒಂದು ನಾಟಕಕ್ಕೆ ನಮ್ಮೊಂದಿಗೆ ಇದ್ದು ನಮಗೆ ಸಹಕರಿಸಿದಂತ ಶ್ರೀ ರಾಮಾಕಿಣಿ ಹಾಗೂ ಶ್ರೀ ಶ್ರೀಕಾಂತ್ ನಾಯ್ಕ್ ಹಿನ್ನೂರ್ ಇವರಿಗೂ ಸಹ ವಂದನೆ ಅಭಿವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಿಮ್ಮ ಈ ಒಂದು ಪ್ರೀತಿ, ಹಾರೈಕೆ, ಅಭಿಮಾನ ಈ ಒಂದು ಕಲಾ ತಂಡದ ಮೇಲೆ ಇದೇ ರೀತಿ ಇರಲಿ. ಮುಂದಿನ ದಿನಗಳಲ್ಲಿ ನಿಮ್ಮಿಂದ ಹೆಚ್ಚಿನ ನಿರೀಕ್ಷೆ ನಿರೀಕ್ಷೆಯನ್ನು ಬಯಸುತ್ತಾ ಈ ಒಂದು ನಾಟಕದಲ್ಲಿ ಯಾವುದೇ ಒಂದು ಸಣ್ಣ ಪುಟ್ಟ ಲೋಪದೋಷಗಳಾದರೂ ಅದನ್ನ ಅದಕ್ಕೆ ಕ್ಷಮೆ ಇರಲಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಮತ್ತೊಮ್ಮೆ ತಮ್ಮೆಲ್ಲ ವಂದಿಸುತ್ತಾ ಇನ್ನು ಒಂದು ಪ್ರವೇಶ ಇದೆ, ಅದನ್ನ ನೋಡಿಕೊಂಡು ಈ ಒಂದು ಪುಟ್ಟ ಕಲಾವಿದರನ್ನ ಹರಿಸಬೇಕು ಅಂತ ತಮ್ಮಲ್ಲಿ ಭಕ್ತಿಪೂರ್ವಕವಾಗಿ ಕೇಳ್ಕೊಳ್ತಾ ನನ್ನ ವಂದನಾರ್ಪಣಾ ಮಾತ್ರೆಗೆ ವಿರಾಮವಿಡುತ್ತೇನೆ. ಒಂದು ಸಣ್ಣ ಸೂಚನೆ, ದಯಮಾಡಿ ಆಕ್ಚುಲಿ ಇದನ್ನ ನಾವು ತಪ್ಪಾಗಿದೆ, ನಾಟಕದ ಪ್ರಾರಂಭದ ಪ್ರಾರಂಭದಲ್ಲೇ ಮಾಡಬೇಕಿತ್ತು, ಆದರೆ ಆ ಸಮಯ ತುಂಬಾ ಒಂದು ಆ ಗೌಜಿಂದ ಇರ್ತದೆ ಅಂತ ಹೇಳ್ಕೊಂಡು ಅದನ್ನ ಈ ಒಂದು ಸಮಯಕ್ಕೆ ಮೀಸಲಿಟ್ಟಿದ್ದೇವೆ. ತಮಗೆಲ್ಲ ತಿಳಿದಿರುವ ಹಾಗೆ ಶ್ರೀ ಕೊಡ್ಲಮನೆ ಟ್ರಸ್ಟ್ನ ಅಧ್ಯಕ್ಷರು, ಅರ್ಚಕರು ಹಾಗೆ ನಮ್ಮೆಲ್ಲ ಹಿತೈಷಿಗಳು, ಈ ಜಾಗದ ಮಾಲೀಕರಾದಂಥ ಶ್ರೀ ಬಂಡ ಪಾಂಡುರಂಗ್ ಭಂಡಾರ್ಕರ್ ಅವರು ನಮ್ಮನ್ನ ಅಗಲಿ ಸ್ವರ್ಗಸ್ಥರಾಗಿದ್ದಾರೆ. ಅವರ ಒಂದು ಆತ್ಮಕ್ಕೆ ಶಾಂತಿ ಕೋರುವ ಸದುಶ್ ಸದುದ್ದೇಶದಿಂದ ಒಂದು ನಿಮಿಷ ಮೌನಾಚರಣೆಯನ್ನ ತಾವೆಲ್ಲರೂ ನಮ್ಮೊಂದಿಗೆ ಎದ್ದು ನಿಂತು ಸಹಕರಿಸಬೇಕಂತ ತಮ್ಮಲ್ಲಿ ಭಕ್ತಿಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ.
ನೋಡು.
ನಮಸ್ಕಾರ ಎಲ್ಲರಿಗೂ.
ದೇವ್ರೇ, ಜೀವನದಲ್ಲಿ ಎಷ್ಟೆಲ್ಲ ಕಷ್ಟಗಳನ್ನ ಕೊಟ್ಟರು ನಾನು ಸಹಿಸ್ಕೊಂಡೆ. ಆದ್ರೆ ಸಹಿಸೋನಿಗೆ ಸಾವಿರ ಕಷ್ಟ ಅನ್ನುವಂತೆ ನೀನು ನನ್ನ ಸ್ನೇಹಿತನನ್ನೇ ನನ್ನ ಜೀವನದಿಂದ ಕಸ್ಕೊಂಡು, ಅದನ್ನ ಮಾತ್ರ ನನ್ನಿಂದ ಸಹಿಸೋಕಾಗ್ತಾ ಇಲ್ಲ ಭಗವಂತ, ನನ್ನಿಂದ ಸಹಿಸೋಕಾಗ್ತಾ ಇಲ್ಲ. ಪ್ರೇಮ್, ಇವತ್ತು ಈ ನಿನ್ನ ಚಿತಾಭಸ್ಮವನ್ನ ನನ್ನ ಕೈಯಲ್ಲಿ ಹಿಡ್ಕೊಂಡು ಗಂಗಾ ನದಿಯಲ್ಲಿ ತೇಲ್ಬಿಡುವಂತ ಸುಯೋಗ ನೋಡು. ಯಾವ ಜನ್ಮದ ಪಾಪವೇನೋ ಪ್ರೇಮ್, ಈ ನಿನ್ನ ಚಿತಾಭಸ್ಮವನ್ನ ಗಂಗಾ ನದಿಯಲ್ಲಿ ಬಿಡ್ತಾ ಇದ್ದೇನೆ. ಕೊನೆಗೊಂದು ದಿವಸ ನನ್ನ ಚಿತಾಭಸ್ಮವನ್ನು ಅದೇ ಗಂಗಾ ನದಿಯಲ್ಲಿ ಬಿಡ್ತಾರೆ ಪ್ರೇಮ್, ಅದೇ ಗಂಗಾ ನದಿಯಲ್ಲಿ ಬಿಡ್ತಾರೆ. ಆಗ ಗಂಗಾ ನದಿಯ ಸಂಗಮದಲ್ಲಿ ನಾವಿಬ್ರು ಒಂದಾಗಿ ಹಾಯಾಗಿರೋದಕ್ಕೆ ಸಾಧ್ಯ ಆಗ್ತದೆ. ಅಲ್ಲಿ ನಮ್ಗೆ ಯಾರು ತೊಂದರೆ ಕೊಡೋರಿಲ್ಲ ಪ್ರೇಮ್, ಯಾರು ತೊಂದರೆ ಕೊಡೋರಿಲ್ಲ.
ರೀ, ಏನ್ರಿ ಇದು ಈ ತರ ಎಲ್ಲ ಮಾತಾಡ್ತಾ ಇದ್ದೀರಾ? ಪ್ರೇಮನ ಆಯುಷ್ಯ ಅಷ್ಟೇ ಇತ್ತು ಅನ್ಸುತ್ತೆ. ಇರುವಷ್ಟು ದಿವಸ ಎಲ್ರಿಗೂ ಪ್ರೀತಿಯನ್ನು ಹಂಚಿದ, ಎಲ್ಲರೂ ಕೂಡ ಪ್ರೀತಿಯಿಂದ ಕಂಡ. ಅಷ್ಟೊಂದು ಆಗರ್ಭ ಶ್ರೀಮಂತರಾಗಿದ್ರು ಕೂಡ ಅದಷ್ಟು ಸರಳ ಸಜ್ಜನ ಸ್ವಭಾವದವನು. ಅಂಥವರು ಕೆಲ ಕಾಲ ನನ್ನ ಮೈದುನಾಗಿ ನಿಮ್ಮ ಸ್ನೇಹಿತನಾಗಿ ಇದ್ದ ಅನ್ನೋದೇ ಸಂತೋಷದ ವಿಷಯ ಅಲ್ವೇನ್ರಿ? ಚಿಂತೆ ಮಾಡ್ಬೇಡ್ರಿ, ಆದಷ್ಟು ಬೇಗ ಪ್ರೇಮ್ ಮತ್ತೆ ನನ್ನ ಹೊಟ್ಟೆಯಲ್ಲಿ ನನ್ನ ಮಗನಾಗಿ ಹುಟ್ಟಿ ಬರ್ಲಿ ಅಂತ ಆ ದೇವರನ್ನ ನಾನು ಕೇಳ್ಕೊಳ್ತೇನ್ರಿ. ಆದ್ರೂ ಕೂಡ ಶ್ರೀಮಂತಿಕೆ, ಅಟ್ಟಹಾಸ ಇದ್ಯಾವುದು ಶಾಶ್ವತವಲ್ಲ. ಪ್ರೀತಿ ತುಂಬಿದ ಹೃದಯ, ತ್ಯಾಗಗಳು ಇವೇ ಶಾಶ್ವತ ಅಂತ ಪ್ರೇಮ್ ಮತ್ತೊಮ್ಮೆ ಸಾಬೀತು ಮಾಡಿ ನಮ್ಮಿಬ್ಬರನ್ನ ಒಂದು ಮಾಡಿ ಇಹಲೋಕ ಯಾತ್ರೆಯನ್ನ ಮುಗಿಸ್ತಾರೆ.
ಸಿಂಧು, ಒಂದ್ ನಿಮಿಷ, ಇದನ್ನ ನಾನು ಗಂಗಾ ನದಿಯಲ್ಲಿ ಬಿಟ್ಟು ಬರ್ತೇನೆ.
ಕುಚ್ಚುಕು ಕುಚ್ಚುಕು ನಾವು ಚಟ್ಟಿ ದೋಸ್ತಿ ದೋಸ್ತಿ ಕಾಪಡ ಕುಚ್ಚುಕು ಓ ಗೆಳೆಯ ಜೀವನ.
ಚಿಂತಿಸಬೇಡಿ. ಮುಂದಿನ ದಿನಗಳಲ್ಲಿ ಅವನನ್ನ ಮಗನಾಗಿ ಪಡೆದು ಎತ್ತಿ ಆಡಿಸಿ ಮುದ್ದಾಡಿ ಪ್ರೀತಿಯಿಂದ ಸಾಕಿ ಬೆಳೆಸೋಣಂತೆ. ಏನಂತೀರಾ?
ಆಯ್ತು ಸಿಂಧು, ನಾವು ಜೀವನದಲ್ಲಿ ಅನೇಕ ಏಳು ಬೀಳುಗಳನ್ನ ಕಂಡವರು ಸಿಂಧು, ಅನೇಕ ಸಂದರ್ಭದಲ್ಲಿ ಕಣ್ಣೀರನ್ನ ಹಾಕಿದಂಥವ್ರು. ಇನ್ನು ಮುಂದೆ ನಾವು ಅಳಬಾರ್ದು ಕಣೆ. ನಾವು ಹತ್ರೆ ಸತ್ತಿರೋ ನನ್ನ ಪ್ರೇಮನ ಆತ್ಮಕ್ಕೆ ಶಾಂತಿ ಸಿಗೋದಕ್ಕೆ ಸಾಧ್ಯ ಇಲ್ಲ. ನಾವು ಖುಷಿ ಖುಷಿಯಿಂದ ಅವನನ್ನ ಕಳಿಸ್ಕೊಡ್ಬೇಕು. ಹಾಗೆ ನಮ್ಮೆಲ್ಲರನ್ನ ಇಲ್ಲಿಯವರೆಗೆ ಹರಿಸಿದಂತ ಆ ಕೊಡ್ಲಮನಿ ಮಹಾವಿಷ್ಣುಗೆ, ತಾಯಿ ದುರ್ಗಾಂಬ ಮಾತೆಗೆ ನಮ್ಮ ಕುಟುಂಬದ ಪರವಾಗಿ ಶಿರಸ ವಂದಿಸಿ ಅವರ ಆಶೀರ್ವಾದಕ್ಕೆ ನಾವು ಪಾತ್ರರಾಗೋಣ ಸಿಂಧು, ನಾವು ಪಾತ್ರರಾಗೋಣ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಸತ್ಯ ಬಂಧುರ ಸದಾಚಾರ, ಪಾಲಿಸು ಗುರು ಸಂಸಾರದೀ ಸುಖ, ಪಾಲಿಸು ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ.